ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಭಗವದ್ಗೀತೆ ಬಗ್ಗೆ ಒಂದು ಎರಡು ಲೈನು ತಿಳ್ಕೊಳ್ಳೋಣ. ಅಂದರೆ ಗೀತಾ ದರ್ಶನ ಸ್ಟಾರ್ಟಿಂಗಿಂದ ಗೀತೆಯ ಬಗ್ಗೆ ಒಂದೆರಡು ಲೈನ್ ತಿಳ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ, ಸರ್ವ ಹಿಂದೂಗಳಿಗೂ ಪರಮ ಪವಿತ್ರವಾದ ಧರ್ಮಗ್ರಂಥನೇ ಭಗವದ್ಗೀತಾ. ಇಲ್ಲಿ ನಮಗೆ ದೊರೆಯೋದು ಸತ್ಯದ ಪೂರ್ಣ ದೃಷ್ಟಿ, ದ್ವೈತ, ವಿಶಿಷ್ಟಾದ್ವೈತ, ಅದ್ವೈತವೆಂಬ ತತ್ವಗಳು, ಜ್ಞಾನಯೋಗ, ಕರ್ಮಯೋಗ, ರಾಜಯೋಗಗಳೆಂಬ ಯೋಗ ಮಹಾನದಿಗಳು ಇಲ್ಲಿ ಸಂಗಮವಾಗಿದೆ. ದೇವರನ್ನು ನಿರಾಕಾರವಾಗಿ ಉಪಾಸನೆ ಮಾಡುವವರಿಗೆ ಉತ್ತಮವಾದ ಸ್ಥಳ ಇಲ್ಲಿ ಸಿಗುತ್ತೆ. ಹೀಗೆ ಇಲ್ಲಿ ಬರುವ ತತ್ವ ಆಕಾಶದಷ್ಟು ವಿಶಾಲವಾಗಿದೆ, ಕಡಲಿನಷ್ಟು ಆಳವಾಗಿದೆ. ಇದು ಯಾರನ್ನೂ ನಿರಾಕರಿಸೋದಿಲ್ಲ, ಎಲ್ಲರನ್ನೂ ಸ್ವೀಕರಿಸುತ್ತೆ. ಯಾರ ಭಾವಕ್ಕೂ ನಷ್ಟವನ್ನುಂಟು ಮಾಡದೆ ಅವರವರು ಇರುವ ಸ್ಥಳದಿಂದ ಮುಂದುವರೆದು ವಿಕಾಸವಾಗಿ ಸರ್ವಾಂತರ್ಯಾಮಿಯಾದ ಭಗವಂತನೆಡೆಗೆ ಕರೆದುಕೊಂಡು ಹೋಗುವುದಕ್ಕೆ ಇರುವ ಒಂದೇ ಒಂದು ಮಾರ್ಗದರ್ಶನ ಅಂದರೆ ಅದು ಗೀತಾದರ್ಶನ. Thank you friends. ಈ ವಿಡಿಯೋ ಇಷ್ಟ ಆದರೆ ನನಗೆ ನನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.